ಹಲೋ ಮಾತೆರೆಗಳ ಉಡಲ್ ದಿಂಜಿನ ಸೊಲ್ಮೆಲು ಕುಡೊಂಜಿ ವಿಡಿಯೋಗು ನಿಕ್ಲೇನ ಆತ್ಮೀಯವಾಯಿನಂಚಿನ ಸ್ವಾಗತ ಮಲ್ತದು. ಇನಿತ ಸ್ಪೆಷಲ್ ಏನ ಪಂಡ ಇನಿ ನಮ್ಮ ಅಡಿಗೆ ಮಲ್ತೊಂದುಲ್ಲ. ಸೊ ಮೀನು ಮಲ್ತೊಂದುಲ್ಲ. ಸೊ ರೆಸ್ಟೋರೆಂಟ್ ಟೈಪುಡು ಆ ರೀತಿ ಮೀನು ಮಲ್ಪುನ ಔಟ್ ಆಫ್ ಕಂಟ್ರಿಲೆಡ್ ಎಂಚ ಮಲ್ಪೇರು ಪಂಡದು ಇನಿ ಯಾನ್ ನಿಕ್ಲೆಗ್ ಈ ವಿಡಿಯೋಡು ತೆರಿಪಾದು ಕೊರ್ಪೆ. ಸೊ ಅಂಚನೆ ಏರ್ ಮಾತ ಸುರುಕಾದ ಚಾನಲ್ನ ವಿಸಿಟ್ ಮಲ್ತೊಂದುಲ್ಲರ ಆ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪುಲೆ, ಅಂಚನೆ ಬೆಲ್ ಐಕನ್ ಕ್ಲಿಕ್ ಮಲ್ಪುಲೆ. ಇನಿ ತುಲೆ ನಮ್ಮ ಸ್ಪೆಷಲ್ ಆದ ಈ ಮೀನಿಗೆ ಏನ ಮಾತ ಪಾಡ್ಬಾರ್ದು ತುಲೆ ಈತ್ ಮಲ್ಲ ಒಂಜಿ ಪೀಸ್ ಮೀನುಂಡು, ಸೆಲಮನ್ ಮೀನು. ಸೊ ಉಂದೆಕ್ ನಮ ದ್ರಾಕ್ಷಿ ಪಾಡ್ಬ. ಸೊ ದ್ರಾಕ್ಷಿನ ಇಂಚ ರಡ್ಡು ತುಂಡು ಮಲ್ಪೊಡು. ಸೊ ಅಂಚನೆ ಚೆರಿ ಟೊಮೆಟೊ ಉಂದೆಲ್ಲ ರಡ್ಡು ತುಂಡು ಮಲ್ದಂಡು. ಅಂಡ ಗಾರ್ಲಿ ಒಂದು ಶುಂಠಿನ ಖಾಲಿ ಗುದ್ದು ನೋಡು. ಸೊ ಅಂಚಂಡ ಇನಿ ಸ್ಪೆಷಲ್ ಅದು ಉಂದೆಕ್ ಬೊಕ್ಕ ಮಸಾಲ ಏನ ಮಾತ ಪಾಡುಂಡ ಒಂದು ಕುಕ್ಕಿಂಗ್ ಕ್ರೀಮ್ ಪಾಡ್ಬ. ಅಂಚನೆ ಒಂದು ಇಂಡಿಯನ್ ಸ್ಪೈಸಿ ಶವರ್ಮಾ ಮಸಾಲ ಉಂಡು, ಅಂಚನೆ ಸ್ವೀಟ್ ಪಾಪ್ರಿಕಾ ಉಂಡು, ಒಂದು ಉಪ್ಪುದ ಲೆಕ್ಕ ಮರಕಾಫ್ ಪೌಡರ್ ಉಂಡು, ಅಂಚನೆ ಮಂಜಲ್ದ ಪೊಡಿ. ಈತ್ ಪಾಡ್ದು ಬಾರಿ ಒಂಜಿ ಲಾಯ್ಕದ ಸ್ಪೆಷಲ್ ಮೀನುದ ಒಂಜಿ ಕಜಿಪು ಮಲ್ಪ. ನಿಕ್ಲು ಇತ್ತೆ ಕೆಲವೇರು ಪನ್ವೇರು ಉಂದೇನು ತಿಂದು ನಡೆಯಲ್ಲೇ ಬಂಜಿಡ್ ಬಂಜಿಡ್ದು ಪೋವು ಪಂಡದು. ಸೊ ಅಂಚದಾಲ ಎಜ್ಜಿ ಸ್ಪೆಷಲ್ ಆದ ರೆಸ್ಟೋರೆಂಟ್ ಆ ರೀತಿ ಮಲ್ಪೆರೆ ಆ ರೀತಿ ನಮ್ಮ ಮಸ್ತ್ ಸಖತ್ತಾದ. ಅಂಚಂಡ ಸುರುಕು ಏನ ಮಾತ ಮಲ್ಪಡಂದು ನಮ್ಮ ತೆರಿಯೋನಗ. ಇತ್ತೆ ನಮ್ಮ ಸುರುಕಾದ ಗ್ಯಾಸ್ ಪೊತ್ತದ ಅವೇಡ್ದು ಬೊಕ್ಕ ಒಂದೇ ಕಿಂಚೊಂಜಿ ಬನಾಲೆ ದೀತ. ಸೊ ಒಂದೇನು ತೆಪ್ಪೊಡು ದಾಯ ಪಂಡಂಡ ಒಂದೊಂಚೂರು ನಮಕ್ ಎಲ್ಲಿಯದಲ್ಲ ವಸ್ತು ಇತ್ತು ನಂಡ ಬನಾಲೆ ಇತ್ತು ನಂಡ ತೀವಾರೆ ಒಂದು ಬನಾಲೆ ಒಂಚೂರು ಮಲ್ಲ ಉಂಡು. ಸೊ ಅವೆಕ್ಕೋಸ್ಕರ ಒಂದೇನು ನಮ್ಮ ಇಂಚ ಕುಲ್ಲುಂಡು. ಸೊ ದಾಯ ಪಂಡಂದ್ರೆ ಯಾನ್ ಗ್ಯಾಸ್ಡ್ ಮಲ್ತೊಂದುಲ್ಲೆ ದಾಯ ಪಂಡ ಮೀನು ಒಂಚೂರು ಫ್ರೈ ಆವೊಡು. ಸೊ ಈತ್ ನಿಕ್ಲು ಎಣ್ಣೆಲ ಪಾಡೋನಲ್ಲಿ ಬೋಡುಂದಂಡ ನಿಕ್ಲು ಬಟರ್ ಬೋಡಂಡ ಬಟರ್ ಪಾಡೋನಲ್ಲಿ ಟೇಸ್ಟ್ ಲಾಯ್ಕ್ ಆಪುಂಡು. ಸೊ ಅಂಚನೆ ಒಂದು ಒಂಚೂರು ಬೆಚ್ಚ ಆಯಿ ಬೊಕ್ಕ ಇತ್ತೊಂದು ಜಾಸ್ತಿ ಟೈಮ್ ತಾಗುಜಿ. ಬೆಚ್ಚಾಯಿ ಪೆಟ್ಟಿಗೆ ನಮ್ಮ ಸುರೂಕು ಮೀನು ಅಂಡ ಮೀನಿನ ನಮ್ಮ ದೆಕ್ಕದ. ಸೊ ಮೀನಿನ ನಮ್ಮ ನೀರು ದೆಕ್ಕದ ಅಂಡ ಏನು ಅಲ್ಪಡು ಪಂಡ ಇತ್ತೆ ಎಣ್ಣೆಡು ನಮ್ಮ ಸಡನ್ಲಿ ಪಾಡಿ ಪೆಟ್ಟಿಗೆ ಅವು ಎಣ್ಣೆ ಪುಡಾರೆ ಹೆಸರು ಆಪುಂಡು. ಸೊ ಐಕೋಸ್ಕರ ಒಂಚೂರು ಒಚ್ಚೊನೊಲಿ. ಸೊ ಅಂಚನೆ ಇಂಚಿತ್ನ ಸೆಲಮನ್ ಮೀನುಡು ನಿಕ್ಲೆಗ್ ಪೊಡಸುಲ ಇಪ್ಪುಂಡು. ಸೊ ಅಂಚದು ಪೊಡಸುಲ ಗೆತ್ತ ನೋಡು, ಒಂದು ಪೊಡಸು ಗೆಪ್ಪಡ ಆಪುಂಡು. ಓಲು ಒಂದಿಟ್ಟು ಒಂತೆ ಪೊಡಸು ಉಂಡು. ಸೊ ಅಂಚದು ಪೊಡಸು ನಮ್ಮ ಪೆರೆಸುಗ ಪಂಡ ಹೋಟೆಲ್ಡ್ ಪೂರ ಒಂದು ಮನ್ಪುಜೇರು ಪೊಡಸು ದೆಪ್ಪುಜೇರು, ಬಟ್ ನಮ್ಮ ಪೊಡಸನ್ನು ದೆಪ್ಪುಗ ಎಕಡವರ ದೆತ್ತೆ ಅವು ಕ್ಲೀನ್ ಆತುಜಿ. ಸೊ ಇತ್ತೆ ಸೂಪರ್ ಆಂಡ ದಾಯೆ ಪಂಡ ಚೋಲಿ ನಮ್ಮ ತಿನ್ಪುಜ. ಸೊ ಎಣ್ಣೆ ತುಲೆ ಎಣ್ಣೆ ಬೆಚ್ಚಾಂಡು ಇತ್ತೆ ಮೆಲ್ಲ ಎಣ್ಣೆದು ಒಂದೇನು ಉಂದೆನ್ ಬುಡ್ಕ. ಗ್ಯಾಸನ್ನು ಒಂಚೂರು ಸ್ಲೋ ಮಲ್ಪೊಡು. ಮೀನಿತ್ತೆ ಒಂಜಿ ಸೈಡ್ ಕಾಯಿಂಡು. ಸೊ ಉಂದೇನು ನಮ್ಮ ತಿರ್ಗಾಗ ಇತ್ತೆ ತಿರ್ಗಾಯಿ ಪೆಟ್ಟಿಗೆ ಉಂದೆಕ್ ಬೊಳ್ಳುಳ್ಳಿ ಪಾಡ್ಗ. ಬೊಳ್ಳುಳ್ಳಿನ ಗುದ್ದುದಿತ್ತು ನಮ್ಮ ಬೊಳ್ಳುಳ್ಳಿ ಉಂಡು. ಬೊಳ್ಳುಳ್ಳಿ ಪಾಡ್ದು ಒಂಚೂರು ತಿರ್ಗಾಗ. ಇತ್ತೆ ಈ ತಾಂಡು ಅವೇರ್ದು ಬೊಕ್ಕ ಉಂದೆಕ್ ನಮ್ಮ ಚೆರಿ ಟೊಮೆಟೊ. ಇತ್ತೆ ಚೆರಿ ಟೊಮೆಟೊ ನಮ್ಮ ಪಾಡ್ಗ. ಇತ್ತೆ ಒಂದಿನ ಒಂಚೂರು ಕಾಯರೆ ಬುಡ್ಲೆ, ಮೀನು ನಾಲು ಸುತ್ತಲ ಕಾಯೋಡು. ಈ ರೀತಿ ದಾಯ ಪಂಡ ಸೈಡ್ ತುಲೆ ಮೂಲ ಕಾಯಿದೆ. ಸೊ ಐಕೋಸ್ಕರ ಇಂಚ ದೀನೆ. ಬೊಕ್ಕ ಈ ಮೀನು ಪೂರ ಜಾಸ್ತಿ ನಿಕ್ಲೆಗ್ ಕಾಯೋಡೊಂದು ಇಜ್ಜಿ, ಒಂಚೂರು ಕಾಯ್ದ ಯಾವೊಂದು. ದಾಯ ಪಂಡ ಜಾಸ್ತಿ ನಮ್ಮ ಊರುಡು ಎಂಚ ಬೇಪವರ ಅಂಚ ಬೇಪಾವಡೊಂದು ಇಜ್ಜಿ. ಲೈಟ್ ಸ್ಮೋಕ್ ಮಲ್ತಂಡಲ ಯಾವೊಂದು. ಇತ್ತೆ ಒಂದೆನ್ ನಮ ಇಂಚ ಪತ್ತಿನ. ಓಕೆ, ಇಡೆಗಾಂಡತೆ. ಸೊ ನನ ಒಂದಕ್ಕೆ ನಮ್ಮ ದ್ರಾಕ್ಷಿನ ಪಾಡುವ. ಇತ್ತೆ ದ್ರಾಕ್ಷಿ ನಮ್ಮ ಪಾಡಿಯ. ಅಂಡ ನಿಕ್ಲೆಗ್ ಉಂದೆಟ್ ಒಂಜಿ ಸೀಕ್ರೆಟ್ ಐಟಮ್ ಪಾಡ್ರೆ ಉಂಡು, ಅವೇ ನಮ್ಮ ಬೊಕ್ಕ ಪಾಡುವ. ಉಂದಕ್ಕೆ ಕವರ್ ದೀವೊಡೊಂದು ಇಜ್ಜಿ, ಈ ರೀತಿ ಫ್ರೈ ಆವಡು. ಒಂಚೂರು ಗ್ಯಾಸ್ ನಮ್ಮ ಮಲ್ಲ ಮಲ್ತೊಂದ ಲಾಯ್ಕ್ ಫ್ರೈ ಆವಡು. ಓಕೆ, ಇಲ್ಲಿ ಲಾಯ್ಕ್ ಫ್ರೈ ಆವೊಂದು ಉಂದಿತ್ತ ಫ್ರೈ ಆವೊಂದು ಲಾಯ್ಕಿಡೆ ಟೊಮೆಟೊ ಪೂರ ಒಂಚೂರು ಸಾಫ್ಟ್ ಆವಡ್. ಇಲ್ಲಿ ಎಡ್ಡೆ ಫ್ಲೇವರ್ ಬರ್ಪುಂಡು ಗೊತ್ತಂಡೆ, ಬಾರ್ಲಾಯ್ಕದ ಫ್ಲೇವರ್ ಬರ್ಪುಂಡು ಒಂದೈತೆ. ಸೊ ತಿಂದ್ರೆ ಮಾತ್ರ ಮಸ್ತ್ ಖುಷಿ ಆಪುಂಡು, ಸಖತ್ ಆಪುಂಡು. ಎಂಕ್ ಮಸ್ತ್ ಇಷ್ಟ ಇಂಚಿತ್ನ. ದಾಯೆ ಪಂಡಂದ್ರೆ ಯಾನ್ ಮೂಲು ಇಸ್ರೇಲ್ ದಕ್ಲೆಗ್ ಪೂರ ಕುಕಿಂಗ್ ಮಲ್ತ್ ಕೊರ್ಪೆ ಇಂಚ. ಸೊ ಅಕ್ಲೆಗ್ ಬಾರ್ ಲಾಯ್ಕ್ ಆಪುಂಡು, ಬಾರಿ ಟೇಸ್ಟ್ ಆಪುಂಡು ತಿಂದ್ರೆ. ಸೊ ಅಕ್ಲು ನಮ ಲೆಕ್ಕ ತಿನ್ಪುನ ಅತ್ತೆ. ಸೊ ಆಂಡ ಯಾನೊಂಚೂರು ಉಂದೆಕ್ ಶವರ್ಮಾ ಪೌಡರ್ ಪೂರ ಪಾಡೊಂದುಲ್ಲೆ. ಈ ದಿನ ಮಂಜೊಲ್ದ ಪೊಡಿಲ ಪಾಡೊಡೊಂದು ಇಜ್ಜಿ, ಬೇತೆ ಖಾಲಿ ಉಪ್ಪು ಬೊಕ್ಕ ಮುಂಚಿ ಬೇತೆ ನಮೂನೆಡ್ ಮಲ್ತ್ ಕೊರ್ಪ. ಸೊ ಆಂಡ ಮೂಲು ನಮ ನಮಕ್ ಒಂಚೂರು ಲಾಯ್ಕ್ ಆಪಿಲೆಕ ಇತ್ತೆ ಉಂದೆಕ್ ಸೂಪ್ ಹತ್ತಾರೆ ಬಲ್ಲಿ, ಒಂದು ಲಾಯ್ಕ್ ಕುಕ್ ಆವೊಡು. ಕುಕ್ ಆಯಿ ಬೊಕ್ಕ ಉಂದೆಕ್ ಸೂಪ್ ಹತ್ತೊಡು. ಸೂಪ್ ಹತ್ತುಂಡ ಎಂಚ ಸೂಪ್ ಹತ್ತಾವನು ಅವಲ ಬಾರಿ ಸೀಕ್ರೆಟ್ ಆಯಿನಂಚಿನ ವಸ್ತು. ಸೊ ಎಂಚ ಅಂದೆ ನಿಕ್ಲೆಗ್ ತೆರಿಪಾವೆ. ಇತ್ತೆ ಉಂದೆಕ್ ಒಂಜಿ ಸೀಕ್ರೆಟ್ ವಸ್ತು ಪಾಡ್ರೆ ಉಂಡು. ಸೊ ದಾದ ಪಂಡಂಡ ವೈಟ್ ವೈನ್. ವೈಟ್ ವೈನ್ ಪಾಡಿ ಪೆಟ್ಟಿಗೆ ಉಂಡು ಉಂದೆತ ಮಿತ್ತ್ ಮೀನ್ದ ಮಿತ್ತ್ ಇಂಚ ಮೈಪೊಡು ಈ ರೀತಿ. ಆಯ್ತು, ಐದು ಬೊಕ್ಕ ಉಂದೆಕ್ ಸೂಪ್ ಹತ್ತೋಡಲೆ, ಸೂಪ್ ಹತ್ತೊಂದು ಉಂದು.
ಇತ್ತೆ ಒಂದಕ್ಕೆ ಪರಿಮಳನೆ ಬೇತೆ ಬರ್ತುಂಡು. ಈ ರೀತಿ ಸೂಪ್ ಹಾಕೋದು, ವೈನ್ ಪಾಡ್ದು ಉಂದಕ್ಕೆ ಸೂನು ಮಿತ್ತ ಕೊನೊಡು. ಇತ್ತೆ ಮೀನ್ದ ಏತೊಂಜಿ ಮೀನು ನಡುಕು ಕನಕ. ಇತ್ತೆ ಟೊಮೆಟೊ ಒಂದು ಪೂರ ಲಾಯ್ಕ್ ಕಾಯಿಂಡು. ಇತ್ತೆ ಲಾಯ್ಕ್ಡೆ ವೈಟ್ ವೈನ್ದ ಉಂಡತೆ ಪರಿಮಳ ಬಾರ್ಲಾಯ್ಕ ಬರ್ಪುಂಡು. ಇತ್ತೆ ಒಂದಕ್ಕೆ ನಮ್ಮ ಕ್ರೀಮ್ ಐಪುಗ. ಸೊ ಯಾನೆ ಪಡ ತೋಯ್ಪಾಯಿನಂಚ ಕ್ರೀಮ್ ಐಪುಲೆ. ಒಂದಕ್ಕೆ ಸಾಸ್ ಆಂಡ್ ಗ್ಯಾಸ್ ಒಂಚೂರು ಸ್ಲೋ ಮಲ್ಪುಲೆ ನಾನು. ಸೊ ಬೊಕ್ಕ ಸೂಪ್ ಹತ್ತನಾಗ ಪೋಡಿ ಉಂಟು, ಆಂಡ ಜಾಗ್ರತೆ ಪೋಡು ಮಾತ್ರ ಸೂಪ್ ಹತ್ತನಾಗ ಅಂಚತ್ತು. ಒಟ್ರಾಸಿ ನಿಕುಲು ಗೊತ್ತಿಜಂದೆ ಸೂಪ್ ಹತ್ತಾರೆ ಪೂರ ಪೋಡ್ಚಿ, ಜೋಕುಲು ಡೇಂಜರಸ್. ಸೊ ಎಂಕ್ಲೆಗ್ ಪಂಡ ಕುಕ್ ಕುಕ್ಕಿಂಗ್ ಮಲ್ಪುನಗ ಐಕ್ ಸೂಪ್ ಹತ್ತದ ಅಭ್ಯಾಸ ಉಂಟು. ಸೊ ಅಂಚನೆ ದಾಯೆ ಪಂಡ ವೈಟ್ ವೈನ್ ಪಾಂಡ ಉಂಡತೆ. ಸೊ ಪುಲಿ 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 ಲಾಯ್ಕ್ ಆಪುಂಡು. ದಾಯೆ ಪಂಡ ಎಂಕ್ ಕ್ಯಾಮರಾ ಪತ್ತರ ಬಂಗ ಆಯಿನ. ಸೊ ಯಾನ್ ನೆನಪುಲೆ ಇಂಚ ಒಂದೊಂದೇ ಲಾಯ್ಕಡೆ ನಮ್ಮ ಮಿಕ್ಸ್ ಮಲ್ಪುಗ ವೈನ್ ಮಸಾಲ. ಒಂದೇ ಏನೇ ಆಪುಂಡು ಗೊತ್ತುಂಡೆ, ಒಂದೆತ್ತ ಟೇಸ್ಟ್ ಚೀಪೆಲ ಒಂದಕ್ಕೆ. ದಾಯೆ ಪಂಡ ಒಂದೆಟ್ ಸರಿ ಕುಲ್ಲೊಂದು ಇಜ್ಜಿ ಓ ಗ್ಯಾಸ್. ಸೊ ಅಂಚ ಇಂಚ ಆಂಡೆ. ಇತ್ತೆ ಉಂದೆಕ್ ಕುಡೊಂತೆ ಕ್ರೀಮನ್ನು ಪಾಡ್ಗ. ಇತ್ತೆ ಎಂಚ ಆಂಡ ಗ್ಯಾಸ್ ಮಲ್ಲ ಮಲ್ಪುಗ. ನನ ಸೂಪ್ ಹತ್ತಾರೆ ಆಪುಜಿ ಉಂದೆಕ್. ಸೊ ಇತ್ತೆ ಒಂದು ಸಾಸ್ ಲಾಯ್ಕ ಮಿಕ್ಸ್ ಆವಡ್ ನಾಲ್ಕು ಕೊಡಿಡಲ. ದಾಯೆ ಪಂಡ ಒಂಜಿ ಕೈಟ್ ಮೊಬೈಲ್ ಪತ್ತೊಂದು ಬೊಕ್ಕೊಂಜಿ ಕೈಟ್ ಗ್ಯಾಸ್ ಒಂಚೂರು ಸ್ಲೋ ಮಲ್ಪುಗ. ದಾಯೆ ಪಂಡ ಪೊದ್ದಿಂಡೆ ಆ ಇಡೀ ಇಲ್ಲು ಪರಿಮಳ ಬರ್ರೆ ಶುರು ಆಂಡ್. ಸೊ ಆ ಈ ಕಡೆ ನ ಉಂದೆಕ್ ನಿಕುಲು ರೈಸ್ ದೊಟ್ಟಿಗೆಲ್ಲ ಒಂದೇನು ತಿನ್ನೋಲಿ, ಇಜ್ಜಿಂದಾಂಡ ನಮ್ಮ ಬ್ರೆಡ್ ಇಜ್ಜಿಂಡ ಏನ ನಿಕ್ಲೆಗ್ ಏನ ಒಂದೇ ತೊಟ್ಟಿಗೆ ತಿಂಡುಂಡು ಅವೇ ತೊಟ್ಟಿಗೆ ತಿನ್ನೋಲಿ. ಬೊಕ ಒಂದಕ್ಕೆ ಕವರ್ ದೀವೊಡು ದಾಲ ಇಜ್ಜಿ ಮಿತ್ತರ್ದು. ಸೊ ಇತ್ತೆ ಏತ್ ಲಾಯ್ಕ್ ಆಂಡ ಇಂಚ ಸೂಪರ್ ತೋಜೆ, ಜಾಸ್ತಿ ಒಂದು ಆವೊಡು ಇಜ್ಜಿ. ತುಲೆ ಎನ್ನ ಒಂದು ಬಾಣಲೆ ತಿರ್ತು ಬೂರೊಂದುಂಡು. ಒಂಜಿ ಒಂಜಿ ಐನು ಪತ್ತು ನಿಮಿಷ ಕಾಯ್ದು. ದಾಯೆ ಪಂಡ ಮೀನು ಆಲ್ರೆಡಿ ಫ್ರೈ ಆಂಡ್ ಗೊತ್ತಾಂಡೆ, ಮೀನು ರೆಡಿ ಆಂಡ್. ಮೀನುಡು ದಾಲ ನಾನು ಒಂದು ಮಲ್ಪರೆ ಇಜ್ಜಿ, ಮೀನು ಆಲ್ರೆಡಿ ರೆಡಿ ಆತುಂಡು. ಸೊ ಅಡೆಗೆ ತುಲೆ ಒಂದು ಇನಿತ ಸ್ಪೆಷಲ್. ಉಂದೆಕ್ ನಿಕುಲು ಖಾರ ಬೋಡಂಡ ಖಾರ ಪಾಡೋನೊಲಿ. ದಾಯೆ ಪಂಡ ಖಾರ ಪಾಡೋಡುಂದು ಇಜ್ಜಿ. ದಾಯೆಗ್ ಇಜ್ಜಿ ಪಂಡಂಡ ನಮ್ಮ ಈ ಚೆರಿ ಟೊಮೆಟೊ ಪಾಡ್ದ ಒಂದು ಸ್ವೀಟ್ ಬೊಕ ಪುಲಿ ಇಪ್ಪುಂಡು. ಅಂಚೆ ನಮ್ಮ ಗ್ರೇಪ್ಸ್ ಪಾಡ್ದ ಅವು ಚೀಪೆ ಇಪ್ಪುಂಡು. ಸೊ ಒಂದು ಮಾತೆಕೊಟ್ಟಿಗೆ ಒಂಜಿ ಟೇಸ್ಟ್ ಕಾಂಬಿನೇಷನ್ ಬರ್ಪುಂಡು. ದಾಯೆ ಪಂಡಂಡ ಉಂದೆಟ್ ವೈನ್ ಉಂಡು, ಕ್ರೀಮ್ ಉಂಡು, ಅಂಚನೆ ಟೊಮೆಟೊಲ ಉಂಡು, ನೀರುಳ್ಳಿ ಪಾಡ್ರೆ ಇಜ್ಜಿ. ಸೊ ಆಂಡ್ ಅಡೆಗ್ ಈ ಐಟಮ್ ತಯಾರಾಂಡ್. ಅಂಡ ಉಂದೆನ್ ನಮ್ಮ ಟೇಬಲ್ಗ್ ಕೊನಗಿತ್ತೆ ನಮಕ್ ನಮ್ಮ ನುಪ್ಪುದ ಮಿತ್ತ್ ಪಾಡ್ದು ತಿನ್ಪ, ಬಟ್ ಟೇಬಲ್ಗ್ ಕೊನಗ ಒಂದೊಂಚೂರು ಪೊರ್ಲು ಮಲ್ತ್ ಕೊನೊಡು. ಇಲ್ಲಿ ಮೂಲು ಪೂರ ರಟ್ಟುಂಡು. ಸೊ ದಾಯೆ ಪಂಡ ಎಣ್ಣೆದ ಒಂದೆಡ್ದಾವರ ಚೂರು ರಟ್ಟುಂಡು. ಇನ್ನು ಕ್ಲೀನ್ ಮಲ್ಪುಗ, ದಾಲ ಮಲ್ಪರೆ ಆಪುಜಿ. ನಮ್ಮ ಗ್ಯಾಸನ್ನು ಬಂದ್ ಮಲ್ಪುಗ. ಗ್ಯಾಸನ್ನು ಬಂದ್ ಮಲ್ತದು ಇತ್ತೆ ತುಲೆ ನಮ್ಮ ಇಂಚಿನ ಪ್ಲೇಟಿಗೆ ಗೆತೊಂಡ ಉಂದೇನು ಈ ಪ್ಲೇಟಿಗೆ ಪಾಡ್ಗ. ತುಲೆ ಇನ್ನೊಂಚೂರು ಇಂಚ ಬುಡ್ಪದು ಮೀನು ತೋಜಿಲೆಕ. ತುಲೆ ತೂನಗ ಏತ್ ಪೊರ್ಲು ತೋಜುಂಡು, ಅಂಚನೆ ತಿಂಡ್ರೆಲ ಮಸ್ತ್ ಟೇಸ್ಟಿ ಆದಿಪ್ಪುಂಡು. ಇತ್ತೆ ತುಲೆ ಒಂದು ಏತ್ ಲಾಯ್ಕ್ ತೋಜುಂಡು, ಏತ್ ಪೊರ್ಲು ತೋಜುಂಡು, ಕ್ರೀಮಿ ಆದ್ ಜ್ಯೂಸಿ ಆದ್ ಸೂಪರ್ ಆದುಂಡು. ಸೊ ನಿಕ್ಲೆಗ್ ಇಷ್ಟ ಆಂಡ ಲೈಕ್ ಕೊರ್ಲೆ, ಕಮೆಂಟ್ ಕೊರ್ಲೆ. ಸೊ ತುಲೆ ಏತ್ ಲಾಯ್ಕ್ ತೋಜುಂಡು ಅತೆ, ತೂವರೆ ಲಾಯ್ಕ್ ತೋಜುಂಡು, ಬೊಕ್ಕ ಟೇಸ್ಟ್ ಇಲ್ಲ ಸೂಪರ್ ಆದಿಪ್ಪುಂಡು. ಸೊ ಇಸ್ರೇಲ್ ಏರ್ ಮಾತೊಲ್ಲರ ಈ ರೀತಿ ಮಲ್ತದು ತಿನ್ಲೆ. ಸೊ ಬೊಕ್ಕ ರೆಸಿಪಿ ಉಡ್ದನೆ ಇನ್ಕ ಕಾಲ್ ಮಲ್ಪಲೆ. ಸೊ ಒಂದೆಟ್ ನಮ್ಮ ಪನ್ಪ ಎಂಚ ಮಲ್ಪುನವು ಪಂಡದು. ಒಂತೆ ರೈಸ್ ಗೆತೊಂಡ ರೈಸ್ದ ಒಟ್ಟುಗು ನಮ್ಮ ಮೀನನ್ನು ಟ್ರೈ ಮಲ್ತೊಂದುಲ್ಲ ಎಂಚ ಆಪುಂಡು. ಫಸ್ಟಿಗೆ ಸಾಸನ್ನು ಟ್ರೈ ಮಲ್ಪುಗ. ಇತ್ತೆ ಸುರುಕಾದ್ ಒಂದಿತ್ತ ಸಾಸ್ ಟ್ರೈ ಮಲ್ಪುಗ ವಿತ್ ಗ್ರೇಪ್ಸ್ ದೊಟ್ಟಿಗೆ. ಸೂಪರ್ ಉಂಡು ರೈಸ್ ದೊಟ್ಟಿಗೆ. ಬೊಕಲ ಪಂಡ sweet sweet and sour. Okay, super. ಹ್ಞೂ ಲಾಯ್ಕ್ ಆಪುಂಡು. ಗ್ರೇಪ್ಸು ಚೀಪೆ ಚೀಪೆ ಗ್ರೇಪ್ಸು. ಇತ್ತೆ ಮೀನುನು ಒಂತೆ ಟ್ರೈ ಮಲ್ಪುಗ. ಮೀನ್ದ ತುಂಡು ಬೆಚ್ಚ ಉಂಡು. ಹ್ಞೂ ಸೂಪರ್. ನಿಕುಲ್ಲ ಟ್ರೈ ಮಲ್ಪಲೆ. ದಾಯೆ ಪಂಡ ಸಾಸ್ ಪೂರ ಬಾರ್ ಲಾಯ್ಕ್ ಆತಂಡು. ದಾಯೆ ಪಂಡ ನಿಕುಲು ಎನ್ನಿವರೆ ಈರ್ ಮಲ್ತದು ಈರೆ ಪುಗರಂದುಲ್ಲಾರಂದು ಅಂಚತ್ತು. ಮುಂದಾದ ಪಂಡ ಯಾನ್ ಸುರು ಆದ್ ಮಲ್ಪುನ ಅತ್ತು ಫಸ್ಟ್ ಟೈಮ್ ಆತು. ಯಾನ್ ಉಂದೆನ್ ಈ ಐಟಮ್ನು ಆಲ್ಮೋಸ್ಟ್ ಯಾನ್ ಒಂಜಿ ಪತ್ತು ಇರುವ ಸ ಪತ್ತು ಇರುವತ್ತೈದು ಸಾರಿ ಹಿಡ್ದು ಮಿತ್ತು ಮಲ್ದೆ ಯಾನ್ ಈ ಐಟಮ್ನು. ಸೊ ನಿಕ್ಲೆಗ್ ರೆಸ್ಟೋರೆಂಟ್ ಓಲ್ಲ ತಿಕ್ಕಂದ ಅಂಚಿತ್ನ ಐಟಮ್. ದಾಯೆ ಪಂಡ ಎನ್ನ ಆನ್ ರೆಸಿಪಿ. ಸೊ ಅಂಚದು ಫುಡ್ನು ಎಂಜಾಯ್ ಮಲ್ಪರೆ. ಸೊ ಚಲೋ, ಅಂಚನ ಕೊಡಂಜಿ ವೀಡಿಯೋ ತಿಕ್ಕಗ. ಮಾತೆರೆಗ್ಲ ಸೊಲ್ಮೆಲು. ಇದ ಮುಟ್ಟ ಏರು ಈ ವಿಡಿಯೋ ತೂವೊಂದುಲ್ಲಾರ ನಿಕ್ಲೆಗ್ ಮಾತೆರೆಗ್ಲ ಸೊಲ್ಮೆಲು. ಸೊ ನನಾತ್ ವಿಡಿಯೋ ದೊಟ್ಟುಗು ನಮ್ಮ ತಿಕ್ಕಗ. ಚಲೋ, ಬಾಯ್ ಬಾಯ್.